ನರಸಿಂಹರಾಜು ಅಂತ, ಊರು ವಿಶ್ವನಾಥಪುರ, ದೇವನಹಳ್ಳಿ ತಾಲೂಕು. ನಾನು ಇದಕ್ಕಿಂತ ಮುಂಚೆ ಸುಮಾರು ಹನ್ನೊಂದು ವರ್ಷಗಳ ಹಿಂದೆ ಒಂದು ತುಂಬಾ ಒಂದು ಮದ್ಯವ್ಯಸನಿಯಾಗಿದ್ದಂಥವನು. ಸಮಾಜದಲ್ಲಿ ಕಟ್ಟಕಡೆಯ ವ್ಯಕ್ತಿ ಯಾರು ಅಂತಂದರೆ ನಮ್ಮ ಊರಿನಲ್ಲೇ ನಾನೇ ತೋರಿಸ್ತಾ ಇದ್ರು. ಏ ಇವನ ಈಗ ಇವನ್ ನಾ ಎಷ್ಟೋ ಜನ ಚೀತು ಅಂತ ಹೋಗಿರೋಂಥ ಪ್ರಸಂಗಗಳು ಸಾಕಷ್ಟಿವೆ. ಯಾವುದೇ ಒಂದು ಮದುವೆ ಸ ಶುಭ ಸಮಾರಂಭಗಳಿಗೆ ನನಗೆ ಆಹ್ವಾನನೇ ಇರ್ತಾ ಇರಲಿಲ್ಲ. ನಮ್ಮ ಮನೆ ಪಕ್ಕದಲ್ಲಿ ಕೊಟ್ಟೋದ್ರು ಸಹ ನನಗೇನು ಇನ್ವಿಟೇಷನ್ ಇನ್ನೊಂದು ಕೊಡ್- ಕೊಡ್ತಿರ್ಲಿಲ್ಲ. ನಮ್ಮ ಮನೆ ತುಂಬ ನೋವು ನೋವು ಅನುಭವಿಸ್ತಿದ್ರು. ಏನಪ್ಪ ಇಂಥ ಕುಡುಕು ನನ್ನ ಮಗನ ನಾವು ಎತ್ತು ನಮ್ಗೆ ಈ ಥರ ಒಂದು ಸಮಾಜದಲ್ಲಿ ಈ ಥರ ಅಂತ ಐದ ಕಲವಾರ ಅಂತ ಒಂದು ವಾತಾವರಣ ಸೃಷ್ಟಿಯಾಗಿತ್ತು. ನಾನು ಕೆಲಸ ನಾನು ಬ ವೃತ್ತಿಯಲ್ಲಿ ಬೋರ್ ಮೋಟ್ರ್ ಮೆಕ್ಯಾನಿಕ್ ಆಗಿದ್ದೆ, ಜೀಪ್ ಆಪ್ರೇಟ್ರು ಅಂದರೆ ವಿತ್ ಡ್ರೈವಿಂಗ್ ಎಲ್ಲ ಮಾಡ್ತಿದ್ದೆ. ಆವಾಗ ಒಂದು ಸ್ವಲ್ಪ ಕಾಸು ಸ್ವಲ್ಪ ತುಂಬ ಚೆನ್ನಾಗಿ ಸಂಪಾದನೆ ಆಗ್ತಿತ್ತು. ನಾನು ನನ್ನ ಸಂಗಡಿಗರೆಲ್ಲ ಸೇರಿ ಇಷ್ಟೇ ಕೆಲಸ, ಚೆನ್ನಾಗಿ ಕೆಲಸ ಮಾಡೋದು, ಸಾಯಂಕಾಲ ಚೆನ್ನಾಗಿ ಕುಡಿಯೋದು, ಮನೆಗೆ ಕೊಟ್ಟರೆ ಇಷ್ಟು ಅಂತ ಕೊಟ್ಟು ಎತ್ತಿಟ್ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಕುಡಿದು ಈ ಥರ ಇದು ಮಾಡ್ತಿದ್ದರು ಅಂತವ್ರು. ಬರ್ತಾ ಬರ್ತಾ ಕ್ರಮೇಣವಾಗಿ ಅತಿ ಆಯಿತು. ಯಾವ ರೀತಿ ಹೋಯ್ತು ಅಂತಂದರೆ, ಬೆಳಗ್ಗೆ ಊಟ ಬೇಡ, ಕಾಫಿ ಬೇಡ, ಬೆಳಗ್ಗೆ ಎದ್ದು ಐದು ಗಂಟೆಗೆ ನಾವು ಕಾಯ್ತಾ ಇರೀರಿ ಬೆಳಗ್ಗೆ ಯಾವಾಗ ಆಗ್ತದೆ. ಯಾಕೆಂದರೆ ಆ ಒಂದು ವೈಬ್ರೇಷನ್ ನಮ್ಮಲ್ಲಿ ಅಟ್ಯಾಕ್ ಆಗ್ಬಿಟ್ಟಿತ್ತು. ಮದ್ಯ ಏನಾದರೂ ಒಂದು ಸ್ವಲ್ಪ ಸೇವನೆ ಮಾಡಿದ್ರೇ ನಮ್ಮ ಬಾಡಿ ಒಂದು ಹಿಡಿತಕ್ಕೆ ಬರ್ತಾ ಇತ್ತು. ಇಲ್ಲ ಅಂದಿದ್ರೆ ಕೈ ಕಾಲು ನಡ್ಕ, ಒಂದು ಏನೋ ಒಂಥರ ಭಯ, ಒಂಥರ ಆ ರೀತಿ ಒಂದು ವಾತಾವರಣ ಸೃಷ್ಟಿಯಾಗಿತ್ತು. ಆಗ ಅದೇ ಕ್ರಮೇಣವಾಗಿ ಅದು ಯಥಾ ಪ್ರಕಾರ ಒಂದು ಮೂರು ವರ್ಷ ಅದೇ ತ ನಡ್ಕೊಂಡೋದಾಗ ನನ್ನನ್ನು ತುಮಕೂರಲ್ಲಿ ರಿಯಾಬ್ ಸೆಂಟ್ರಿಗೆ ಹಾಕಿದ್ರು. ಅಚಾ ಅಚರ್ಡ್ ಅಂತೇನೋ ಇದೆ, ಅಲ್ಲಿ ಹಾಕಿದಾಗ ಬಲವಂತವಾಗಿ ಹೋಗಿದ್ದು. ಇಪ್ಪತ್ತೊಂದು ದಿವಸ ಒಂದು ಟ್ರೀಟ್ಮೆಂಟಲ್ಲಿ ಅಲ್ಲಿ ಒಂಥರ ಇದಕ್ಕಿಂತ ಚಿತ್ರ ಹಿಂಸೆ. ಇಲ್ಲಿ ಹೊರಗ ಇಲ್ಲಿ ಒಂದು ನೈಂಟಿ ಕುಡಿದು ಬಿಟ್ಟಿದ್ರೆ ಅದೊಂದು ಸಫರ್ ಆಗ್ತಿತ್ತು. ಅಲ್ಲಿ ಒಂಥರ ಬೇರೆ ಥರ ಒಂದಿದು ಒಂಥರ ಸರಿ ಹೋಗ್ಲಿಲ್ಲ. ತಿರ್ಗಾ ಮತ್ತೆ ಬಂದು ಯಥಾ ಪ್ರಕಾರ ಈ ಒಂದು ಮಧ್ಯವರ್ಜನಕ್ಕೆ ಮತ್ತೆ ಕಂಟಿನ್ಯೂ ಮಾಡಿದ್ದಾಯಿತು. ಇಷ್ಟೆಲ್ಲ ಮಾಡಿ ಆದಮೇಲೆ ನಮ್ಮಲ್ಲೂ ಸಹ ನಾನು ಒಂಬೈನೂರ ಏಳನೇ ಶಿಬಿರ, ಈಗ ಇದು ಸಾವಿರದ ಒಂಬೈನೂರ ಎಂಬತ್ತೆರಡು, ನಂದು ಒಂಬೈನೂರ ಏಳನೇ ಶಿಬಿರ, ಸುಮಾರು ಹನ್ನೊಂದು ವರ್ಷ ಆಯಿತು. ಈ ಒಂದು ಸಂದರ್ಭದಲ್ಲಿ ಅಲ್ಲಿ ನಮ್ಮ ದೇವನಹಳ್ಳಿ ತಾಲೂಕಿನ ಬನ್ನಿಮಂಗಲ ಗ್ರಾಮದಲ್ಲಿ ಈ ಒಂದು ಮ- ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಈ ಒಂದು ಶಿಬಿರ ಅಂತ ಬಂದಿತ್ತು. ನನಗೂ ಒಂದು ಸ್ವಲ್ಪ ಮನಸ್ಸಿಗೆ ತುಂಬ ಘಾಸಿಯಾಗಿತ್ತು.
ಮರ್ಯಾದೆ.
ಮರ್ಯಾದೆ ಹೋಯ್ತು, ಇದು ಹೋಯ್ತು, ಆರೋಗ್ಯ ಸರಿ ಇಲ್ಲ, ಊಟ ಮಾಡೋಕ್ಕಾಗಲ್ಲ, ಊಟ ತಿನ್ನೋಕ್ಕೆ ಆಗ್ತಿರ್ಲಿಲ್ಲ ನಮ್ಮ ಕೈಲಿ. ಇನ್ನೇನು ಮುಗೀತಲ್ಲ ಅನ್ನೋ ಒಂದು ಹಂತಕ್ಕೆ ನಾನಿದ್ದಾಗ ಕೊನೆ ಟೈಮಲ್ಲಾದ್ರೂ ಈ ಒಂದು ಮಧ್ಯವರ್ಜ ಶಿಬಿರಕ್ಕೆ ಎಂಟು ದಿನ ಅಂತ ಹೇಳಿದರು. ಎಂಟು ದಿನದಲ್ಲಿ ಏನು ಆಗ್ಬಿಡ್ತದೆ, ಇದಕ್ಕೂ ಹೋಗಿ ನೋಡೇ ಬಿಡೋಣ ಅಂತ ಅಂದ್ಬಿಟ್ಟು ಒಂದು ಪ್ರಯತ್ನಕ್ಕೋಸ್ಕರ ನಾನು ಈ ಒಂದು ಶಿಬಿರಕ್ಕೆ ಬಂದೆ. ಮೂರು ದಿನಗಳ ಕಾಲ ತುಂಬಾ ನನಗೆ ಇದು ಸಾಕಷ್ಟು ಸಮಸ್ಯೆ ಆಯಿತು. ಯಾಕಂದರೆ ಅತಿ ಹೆಚ್ಚು ಕುಡಿಯೋನನ್ನು ಆ ಒಂದು ಕ್ಯಾಂಪಿಗೆ ಸೇರಿಸಿದಾಗ ನಮ್ಮಲ್ಲಿ ಬದಲಾವಣೆಗಳು ಸಿಕ್ಕಾಪಟ್ಟೆ ಆಗ್ತವೆ. ನಮಗೆ ನಿದ್ದೆ ಬರೋದಿಲ್ಲ, ಕೈಕಾಲು ವೈಬ್ರೇಷನ್ನು, ಇನ್ನೊಂದು ಮತ್ತೊಂದು ಆ ರೀತಿಯೆಲ್ಲ ಆಯಿತು. ಆದ್ರೂ ತಡ್ಕೊಂಡೆ ಮೂರು ದಿವಸ. ನಾಲ್ಕನೇ ದಿವಸದಿಂದ ಒಂದು ಸ್ವಲ್ಪ ಅವಾಯ್ಡ್ಗೆ ಬಂತು. ಆಮೇಲೆ ಅವತ್ತು ತೀರ್ಮಾನ ಮಾಡಿದೆ, ಉಳಿಕೆ ಇರೋಷ್ಟು ದಿನಗಳನ್ನಾದ್ರೂ ನಾನು ಈ ಒಂದು ಮದ್ಯಮುಕ್ತ ಜೀವನವನ್ನು ಮಾಡಲೇಬೇಕು ಅಂತೇಳಿ ಅವತ್ತು ನಾನು ಬದಲಾ ಬದಲಾಗುವಂಥ ಪ್ರಯತ್ನವನ್ನು ಪಟ್ಟೆ. ಆದರೆ ಈ ಒಂದು ಶಿಬಿರ ಸ್ಟಾರ್ಟ್ ಆಗೋದು ಎಂಟು ದಿನ ಇಲ್ಲಿದ್ದಾಗಲ್ಲ, ಎಂಟು ದಿನ ಮುಗಿದ ಮೇಲೆ ಈ ಶಿಬಿರ ಸ್ಟಾರ್ಟ್ ಆಗ್ತದೆ. ಯಾಕೆಂದರೆ ಆ ಎಂಟು ದಿನನೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಈ ಒಂದು ಜನಜಾಗೃತಿ ವೇದಿಕೆ ಅಂಡರಲ್ಲಿ ನಾವು ಎಂಟು ದಿನ ಇರ್ತೀವಿ. ಇಲ್ಲಿ ಯಾವುದೇ ಹೋದಂಥ ಒಂದು ವ್ಯವಸ್ಥೆ ಅಂದರೆ ಹೊರಗಡೆ ಹೋಗೋಂಥ ಅದೇನು ಇರಲ್ಲ. ನಮಗೆ ಶಿಬಿರ ಸ್ಟಾರ್ಟ್ ಆಗೋದೇ ಈ ಕ್ಯಾಂಪ್ ಮುಗಿದು ನಾವು ಹೊರಗಡೆ ಯಾವ ಕಾಲಿಗೆ ಪ್ರಪಂಚಕ್ಕೆ ಮತ್ತೆ ಹಳೆ ಪ್ರಪಂಚಕ್ಕೆ ನಾವು ಕಾಲಿಟ್ಟಾಗೇನೆ ಈ ಶಿಬಿರ ಸ್ಟಾರ್ಟ್ ಆಗೋದು. ಯಾಕೆಂದರೆ ಹಳೆಯ ಸ್ನೇಹಿತರುಗಳು, ಹಳೆ ಸಮಾಜ ಎಲ್ಲ ಅಲ್ಲೇ ಇರ್ತಾರೆ. ಬದಲಾವಣೆ ನಾನಾಗಿರ್ಬೋದು, ಆದರೆ ಆ ಸಮಾಜ ಬದಲಾಗಕ್ಕೆ ಸಾಧ್ಯನೇ ಇರಲ್ಲ, ಅದು ಅದೇ ರೀತಿ ಇರ್ತದೆ. ನಮಗೋಸ್ಕರ ಎಷ್ಟೋ ಜನ ಕಾಯ್ತಿರ್ತಾರೆ, ಓ ಎಂಟು ದಿನಕ್ಕೆ ಅವ್ನು ಬರಲಿ ನೋಡೋಣ, ಎಷ್ಟು ದಿನ, ಒಂದಿನ ಇರ್ತಾನ, ಎರಡು ದಿನ. ಈ ಒಂದು ಸವಾಲುಗಳನ್ನೆಲ್ಲ ಮೆಟ್ಟಿ ಇವತ್ತು ನಾನು ಹನ್ನೊಂದು ವರ್ಷದ ಈ ಒಂದು ಜೀವನವನ್ನು ನಡೆಸ್ತಾ ಇದ್ದೀನಿ. ನಾನು ಸಹ ಇನ್ನೂರ ಹದಿನೆಂಟು ಜನರನ್ನ ಈ ಒಂದು ಶಿಬಿರಕ್ಕೆ ಸೇರಿಸಿ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರಿಂದ ದಕ್ಷಿಣ ಭಾರತದಲ್ಲಿ ಜಾಗೃತಿ ಅಣ್ಣ ಪ್ರಶಸ್ತಿಯನ್ನ ಪೂಜ್ಯರಿಂದಲೇ ನಾನು ಪಡ್ಕೊಂಡಿದ್ದೀನಿ.
ಜಾಗೃತಿ ಅಣ್ಣ.
ಜಾಗೃತಿ ಅಣ್ಣ ಪ್ರಶಸ್ತಿಯನ್ನ ನಮ್ಮ ಈ ಒಂದು ನಾನೇ ಮೊದಲು ಪಡ್ಕೊಂಡಿರೋಂಥವನು. ಅದೇ ರೀತಿಯಾಗಿ ಯಾರ ಹತ್ರ ನಾನು ಐದು ರೂಪಾಯಿ ಹತ್ತು ರೂಪಾಯಿ ಬೇಡಾಡ್ತಾ ಇದ್ನೋ, ಇವತ್ತು ನನ್ನದೇ ಒಂದು ತನ್ನ ಸ್ವಂತ ಕಚೇರಿಯನ್ನು ನಾನು ತೆಗೆದು ವಿ ಎಮ್ ಎನ್ ಎಂಟರ್ಪ್ರೈಸಸ್ ಅಂತ ಇವತ್ತು ನಾನು ಶುರು ಮಾಡಿ ನನ್ನ ಹತ್ರ ಮೂವತ್ತೈದು ಜನ ಕೆಲಸ ಮಾಡ್ತಾರೆ. ಎಲೆಕ್ಟ್ರಿಕಲ್, ಪ್ಲಂಬಿಂಗ್, ಪೇಂಟಿಂಗ್, ಸ್ಟ್ರಕ್ಚರ್ ಈ ಒಂದು ಕಾಂಟ್ರಾಕ್ಟ್ ವರ್ಕ್ ಮಾಡಿಸ್ತಾ ಇವತ್ತು ಒಂದು ಅದ್ಭುತ ಅವರ ಶ್ರೀ ಮಂಜುನಾಥ ಸೇವಾ ಟ್ರಸ್ಟ್ ಅಂತ ಒಂದು ದೊಡ್ಡ ಒಂದು ಟ್ರಸ್ಟ್ ಇದೆ ಬೆಂಗಳೂರು ಗ್ರಾಮಾಂತರದಲ್ಲಿ. ಏಳು ವರ್ಷಗಳಿಂದ ಅದಕ್ಕೆ ಅಧ್ಯಕ್ಷರಾಗಿ ನಾನೇ ಆಯ್ಕೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಪ್ರತಿ ಲಕ್ಷ ದೀಪೋತ್ಸವಕ್ಕೂ ನಾವು ಮೂವತ್ತೈದು ಟನ್ ಅಕ್ಕಿಯನ್ನು ಕೊಡ್ತೇವೆ ನಮ್ಮ ನಮ್ಮ ಟ್ರಸ್ಟಿಂದ ಧರ್ಮಸ್ಥಳಕ್ಕೆ. ಹೊರನಾಡಿಗೆ ಹದಿನೈದು ಟನ್ ಅಕ್ಕಿ, ಐದು ಟನ್ ಬೆಲ್ಲ, ಸೌತಡ್ಕಾಗಿ ಹತ್ತು ಟನ್ ಅಕ್ಕಿ, ಐದು ಟನ್ ಬೆಲ್ಲ ಪ್ರತಿ ಸಾರಿ. ಈ ಸರಿ ಇನ್ನೂ ಬೃಹದಾಕಾರವಾಗಿ ನಮ್ಮ ಟ್ರಸ್ಟ್ ಬೆಳೆದಿದೆ. ಈ ಸತಿ ನಮ್ಮ ಯೋಜನೆ ಐವತ್ತು ಟನ್ನು ಲಕ್ಷ ದೀಪೋತ್ಸವಕ್ಕೆ ನಾವು ಅಕ್ಕಿಯನ್ನು ಕೊಡಲೇಬೇಕು, ಇಪ್ಪತ್ತು ಟನ್ನು ಹೊರನಾಡಿಗೆ ಕೊಡಬೇಕು, ಹತ್ತು ಟನ್ನು ಇದಕ್ಕೆ ಕೊಡಬೇಕು ಅಂತ ಈಗೆಲ್ಲ ನಮ್ಮ ಮೀಟಿಂಗ್ ಎಲ್ಲ ಆಗಿದೆ. ಈ ಒಂದು ನನ್ನ ಅಭೂತಪೂರ್ವ ಯಶಸ್ಸಿನ ಹಿಂದೆ ಶ್ರೀ ಕ್ಷೇತ್ರ ಗ್ರಾಮಾಭಿವೃದ್ಧಿ ಯೋಜನೆಯ ಈ ಒಂದು ರೂವಾರಿಗಳಾದಂಥ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು, ಮಾತೃಶ್ರೀ ಹೇಮಾವತಿ ಅಮ್ಮನವರ ಒಂದು ಆಶೀರ್ವಾದದಿಂದ ಇವತ್ತು ಎಲ್ಲೋ ನಾನು ಸತ್ತು ಗೋಡೆ ಮೇಲೆ ಫೋಟೋ ಹಾಕಬೇಕಾಗಿದ್ದು ಅಂತನೂ ಇವತ್ತು ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ವಿಡಿಯೋಗಳ ಮುಖಾಂತರ ನಾನು ಪರಿಚಯವಾಗ್ತಾ ಇದ್ದೀನಿ. ಹಾಗಾಗಿ ನಾನು ಸಾಯೋವರೆಗೂ ಅಲ್ಲ, ಇನ್ನೊಂದು ಜನ್ಮ ಅಂತ ಸಿಗೋದು ಬೇಡ. ಯಾಕೆಂದರೆ ಈ ಜನ್ಮದಲ್ಲಿ ಮಾಡಿರೋ ಸಾಕು, ಇನ್ನು ಎಷ್ಟು ಉಳಿದಿಕೆ ಇದೆಯೋ ಅಷ್ಟು ಜನ್ಮನಾದ್ರೂ ಒಂದು ನಾವು ಇನ್ನಷ್ಟು ಜನರನ್ನು ಈ ಒಂದು ಮದ್ಯಮುಕ್ತರ ಒಂದು ಇದಕ್ಕೆ ಸೇರಿಸ್ಬೇಕು ಅಂತ ಹೇಳ್ತಾ ನಾವು ಭಗವಂತ ಎಲ್ರಿಗೂ ಈ ಒಂದು ಶಿಬಿರದಲ್ಲಿ ಭಾಗವಹಿಸ್ತಕ್ಕಂಥ ಏನು ಅರವತ್ತು ಜನ ಹತ್ತತ್ರ ಇದ್ದಾರೆ, ಅವ್ರಿಗೆಲ್ರಿಗೂ ಮಂಜುನಾಥ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಜನಜಾಗೃತಿ ವೇದಿಕೆ.